ಚಿಕ್ಕಮಗಳೂರು ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ವಾರ್ಷಿಕ ಮಹಾಸಭೆಯು ಡಿಸೆಂಬರ್ 26ರಂದು ಚಿಕ್ಕಮಗಳೂರು ನಗರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಡೆಯಲಿದೆ ಎಂದು ಚಿಕ್ಕಮಗಳೂರು ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಅಧ್ಯಕ್ಷ ಯೋಗೀಶ್ ಲಿಂಗದಹಳ್ಳಿ ತಿಳಿಸಿದರು.
ಇದೇ ತಿಂಗಳ 26/12/2024ರ ಗುರುವಾರ ನಮ್ಮ ಜಿಲ್ಲೆಯ ಎಟಿ ಚಿಕ್ಕಮಗಳೂರು ನಗರದ ಎಟಿ ವೃತ್ತದಲ್ಲಿ ಒಕ್ಕಲಿಗ ಸಮುದಾಯ ಭವನದಲ್ಲಿ ಜಿಲ್ಲೆಯ ಕೃಷಿ ಪರಿಕರ ಮಾರಾಟಗಾರರ ಸಂಘದ ಮಹಾಸಭೆ ಮತ್ತು ಸರ್ವಸದಸ್ಯರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಅಗತ್ಯವಿರುತ್ತದೆ. ಜಿಲ್ಲೆಯಲ್ಲಿ ಸುಮಾರು 50 ವರ್ಷಗಳಿಂದ ನಾವು ಕೃಷಿ ಪರಿಕರಗಳನ್ನು ಮಾರಾಟ ಮಾಡಿಕೊಂಡು ಬಂದಿದ್ದು, ನಮ್ಮ ಸಂಘಟನೆ ಅಲ್ಲಿಂದಲೂ ಹಂತ ಹಂತವಾಗಿ ಬೆಳೆದು ಬಂದಿದೆ. ಆದರೆ ಕಳೆದ 2023 ಮೇ ತಿಂಗಳಲ್ಲಿ ಅಧಿಕೃತವಾಗಿ ನೋಂದಣಿಯಾಗಿ ನಾವು ಚಾಲನೆ ಮಾಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಎಂಟು ತಾಲೂಕುಗಳಿಂದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಡೀಲರ್ಸ್ಗಳು ಸೇರಿದಂತೆ ಎಲ್ಲರೂ ಭಾಗವಹಿಸುತ್ತಿದ್ದಾರೆ ಎಂದು ಹೇಳಿದರು.
ಇದರ ಉದ್ದೇಶ ಇಷ್ಟೇ, ನಮ್ಮ ಇಡೀ ಜಿಲ್ಲೆಗೆ ರೈತರಿಗೆ ಬೇಕಾದ ಸಮರ್ಪಕವಾದ, ಪರಿಶುದ್ಧವಾದ ಗುಣಮಟ್ಟದ ರಸಗೊಬ್ಬರ, ಬಿತ್ತನೆ ಬೀಜ, ಕ್ರಿಮಿನಾಶಕ ಒದಗಿಸಿ ನಮ್ಮ ಜಿಲ್ಲೆಯನ್ನು ಆರ್ಥಿಕ ಅಭಿವೃದ್ಧಿಗೆ ಕೊಂಡೊಯ್ಯೋದು ಮತ್ತು ರೈತರಿಗೆ ಒಳ್ಳೆಯ ರೀತಿ ಬೆಳವಣಿಗೆಗೆ ನಾವು ಎಲ್ಲ ಸಹಕಾರಿಯಾಗಿರಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದರ ಜೊತೆಗೆ ದೇಶದ ಆಹಾರ ಭದ್ರತೆಗೆ ನಾವೆಲ್ಲ ಕೃಷಿ ಪರಿಕರ ಮಾರಾಟಗಾರರು ಉತ್ತಮ ಗುಣಮಟ್ಟದ ಸಾಮಗ್ರಿಗಳನ್ನು ಕೊಡೋದ್ರ ಮೂಲಕ ದೇಶದ ಏಳಿಗೆ ಮತ್ತು ರೈತರ ಏಳಿಗೆಗೆ ನಮ್ಮ ಮುಖ್ಯ ಗುರಿಯಾಗಿರ್ತದೆ. ಈ ಒಂದು ಸಂಘಟನೆಯಿಂದ ಎಲ್ಲರೂ ಎಲ್ಲ ಭಾಗದ ಜಿಲ್ಲೆಯ ಎಂಟು ಭಾಗದ ತಾಲೂಕಿನ ಎಲ್ಲ ಸದಸ್ಯರು ಬಂದು ಒಂದೇ ಕಡೆ ಸೇರೋದ್ರಿಂದ ಎಲ್ಲರಿಗೂ ನಾವು ಜಾಗರೂಕರಾಗಿ ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ತರೋದ್ರ ಮೂಲಕ ಕೃಷಿ ರೈತಾಂಗ ವರ್ಗಕ್ಕೆ ನಾವು ಒಳ್ಳೆಯ ಒಂದು ಸಹಕಾರ ಮಾಡ್ತೀವಿ ಅಂತ ಮುಖ್ಯ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಪತ್ರಿಕಾ ಮಾಧ್ಯಮದವರು ಮತ್ತು ವಾಹಿನಿ ಮಾಧ್ಯಮದವರು ಈ ಒಂದು ವಿಷಯವನ್ನ ಪತ್ರಿಕೆ ಮೂಲಕ ಪ್ರಸರಿಸಿ ನಮಗೆ ಸಹಕಾರ ಕೊಡ್ತೀರಾ ಅಂತ ಅಧ್ಯಕ್ಷನಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಉಪಾಧ್ಯಕ್ಷರಾದ ಡಿಟಿ ತಿಮ್ಮಯ್ಯ, ಕಾರ್ಯದರ್ಶಿ ಜೆಸಿ ಮನುಪ, ಖಜಾಂಚಿ ಶ್ರೀಕಾಂತ್ ಶೆಟ್ಟಿ, ರಾಜ್ಯ ವಕ್ತಾರರಾದ ಡಾಕ್ಟರ್ ಹಿರೇನಲ್ಲೂರು ಶಿವು ಉಪಸ್ಥಿತರಿದ್ದರು.